ವೀಕ್ಷಕರೇ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾನು ಡಾಕ್ಟರ್ ಸ್ವಾಮಿ ಎನ್ ಉಪನ್ಯಾಸಕರು ಮಾತನಾಡುತ್ತಿರುವ ಮುಖ್ಯವಾದ ವಿಷಯ ಅತಿಥಿ ಉಪನ್ಯಾಸಕರ ಬಿಕ್ಕಟ್ಟು. ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಸಂಬಂಧಿಸಿದಂತೆ ಪದವಿ ಕಾಲೇಜುಗಳಲ್ಲಿ 10,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಅವರ ಸಮಸ್ಯೆಗಳು ಹೆಚ್ಚಾಗುತ್ತಿದೆ. ಈ ಸಂಬಂಧ ಪ್ರತಿಕ್ರಿಯೆಯನ್ನು ನೀಡಲು, ಪ್ರೇಕ್ಷಕರ ಉದ್ದೇಶಿಸಿ ಮಾತನಾಡಲು ಅತಿಥಿ ಉಪನ್ಯಾಸಕರಾದಂಥ ರಾಜೇಂದ್ರ ಸಿಂಗ್ ಬಾಬು ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮೊದಲಿಗೆ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ನಮಸ್ಕಾರ ಸರ್.
ಮೊದಲಿಗೆ ಅತಿಥಿ ಉಪನ್ಯಾಸಕರು ಯಾರು, ಅವರುಗಳ ಹಿನ್ನೆಲೆ ಏನು ಸರ್?
ಮೊದಲು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ನಿಮಗೆ ಸ್ವಾಗತಿಸ್ತೀನಿ ಸರ್. ಮೊದಲಿಗೆ ಅತಿಥಿ ಉಪನ್ಯಾಸಕರು ಅಂತಕ್ಕಂಥದ್ದು ಕಾಲೇಜು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತಹ ಈಗಾಗಲೇ ಕರ್ನಾಟಕದಲ್ಲಿರ್ತಕ್ಕಂಥ ಪದವಿ ಕಾಲೇಜುಗಳಲ್ಲಿ ಉಪನ್ಯಾಸಕರು ಅಂದರೆ ಕಾಯಂ ಅಧ್ಯಾಪಕರು ಕೆಲಸ ಮಾಡಿ ಉಳಿಕೆ ಕಾರ್ಯಭಾರಕ್ಕೆ ನಿಯೋಜನೆ ಮಾಡ್ತಕ್ಕಂಥ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ನಮ್ಮನ್ನ ಗೌರವಧನದ ಆಧಾರದ ಮೇಲೆ ಕೆಲಸ ನಿರ್ವಹಿಸಲಿಕ್ಕೆ ನೇಮಕ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ನಮ್ಮನ್ನ ಅತಿಥಿ ಉಪನ್ಯಾಸಕರು ಅಂತ ಅಂತಾರೆ. ಸೊ ಈ ಹೇಗೆ ಇದು ಬಂತು ಅಂದರೆ, ಸಾಮಾನ್ಯವಾಗಿ ಕಾಲೇಜು ಶಿಕ್ಷಣ ಇಲಾಖೆ ಒಳಗೆ ಇರ್ತಕ್ಕಂಥ ಪದವಿ ಕಾಲೇಜುಗಳಲ್ಲಿ ಸಾಕಷ್ಟು ಖಾಲಿ ಆಗಿರ್ತಕ್ಕಂಥ ಹುದ್ದೆಗಳು, ಅಂದರೆ ಪರ್ಮನೆಂಟಾಗಿ ಕಾಯಂ ಅಧ್ಯಾಪಕರು ನಿವೃತ್ತಿ ಹೊಂದಿದ ಸಂದರ್ಭದಲ್ಲಿ ಸಾಕಷ್ಟು ಕೆಲಸದ ಕಾರ್ಯಭಾರಗಳು ಉಳಿದಿದೆ. ಅಂದರೆ ಹೊಸ್ತಾದಂಥ ಕಾಯಂ ಅಧ್ಯಾಪಕರ ನೇಮಕಾತಿ ಕೊರತೆಯಿಂದಾಗಿ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗಳಲ್ಲಿ ಖಾಲಿ ಇರ್ತಕ್ಕಂಥ, ಅಂದರೆ ಪರ್ಮನೆಂಟಾಗಿ ಅಧ್ಯಾಪಕರು ಪಾಠ ಪ್ರವಚನ ಮಾಡಿ ಉಳಿಕೆಯ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರನ್ನ ಸುಮಾರು ದಿನ ಅಂದರೆ 20, 25, 30 ವರ್ಷಗಳಿಂದನೂ ಕೂಡ ಈ ಥರದ ಪರಿಪಾಠ ಇದೆ. ಅಂದರೆ ಮೊದಲು ಪಾರ್ಟ್ ಟೈಮ್ ಆಗಿ, ಅಂದರೆ ಸದ್ಯಕ್ಕೆ ಒಂದು ಪಾರ್ಟ್ ಟೈಮರ್ಸ್ ಅಂತೇಳಿ ತಗೋತಿದ್ರು. ಆದರೆ ಅದು ತದನಂತರದಲ್ಲಿ ಒಂದು ಕಾಯಮಾದಂಥ ಅವ್ರಿಗೆ ಬೇರೆ ರೀತಿಯಾದಂಥ ಪದ ಪ್ರಯೋಗ ಮಾಡಿ ಸುಮಾರು ದಿನ ನಂತರದಲ್ಲಿ ಕಾಲೇಜಲ್ಲಿ ಕೆಲಸ ಮಾಡೋರಿಗೆ ಅತಿಥಿ ಉಪನ್ಯಾಸಕರು ಅಂತೇಳಿ ಮುಂದೆ ಅವ್ರಿಗೆ ಕಾಯಂ ಮಾಡೋಕ್ಕೆ ತೊಂದರೆ ಆಯ್ತದೆ ಅನ್ನೋ ಕಾರಣಕ್ಕಾಗಿ ಇವರೇ ಸರ್ಕಾರವೇ ಅತಿಥಿ ಉಪನ್ಯಾಸಕರು ಅಂತ ನೇಮಕ ಮಾಡ್ಕೊತಿದೆ. ಅದರಲ್ಲಿ ಸಾಕಷ್ಟು ಸುಮಾರು ವರ್ಷಗಳ ಕಾಲ ದುಡಿತಿದ್ದಾರೆ. 20ರಿಂದ 25, 30 ವರ್ಷಗಳ ಕಾಲ ದುಡಿತಿರ್ತಕ್ಕಂಥದ್ದು, ಸುಮಾರು ಜನ ರಿಟೈರ್ಡ್ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಅಂದರೆ ಕಡಿಮೆ ದರದಲ್ಲಿ, ಅಂದರೆ ಕಡಿಮೆ ವೇತನಕ್ಕೆ ಅಥವಾ ಕಡಿಮೆ ವೇತನ ಅಂತ ಹೇಳೋಕ್ಕಾಗಲ್ಲ, ಗೌರವಧನಕ್ಕೆ ಕನಿಷ್ಠ 2,000ದಿಂದ ಹಿಡಿದು ಇಲ್ಲಿ 35 ಮತ್ತು 40,000ದವರೆಗೂ ಕೂಡ ಸಾಕಷ್ಟು ಅತಿಥಿ ಉಪನ್ಯಾಸಕರು ಕಾರ್ಯನಿರ್ವಹಿಸಿದ್ದಾರೆ. ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರನ್ನ ನಾವು ಆ ಹಿನ್ನೆಲೆಯಲ್ಲಿ ಅವ್ರನ್ನ ಅತಿಥಿ ಉಪನ್ಯಾಸಕರು ಅಂತೇಳಿ ಕರಿಬೋದು ಸರ್.
ಓಕೆ, ಇತ್ತೀಚಿನ ದಿನಗಳಲ್ಲಿ UGC ಮತ್ತು ನಾನ್ UGC ಎಂಬ ತಾರತಮ್ಯ ಬಗ್ಗೆ ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, UGC ಮತ್ತು ನಾನ್ UGC ಅಂತಕ್ಕಂಥದ್ದು ಸಾಮಾನ್ಯವಾಗಿ ಮೊದಲು ಇರಲಿಲ್ಲ ಸರ್. ಇದು ಇತ್ತೀಚೆಗೆ UGC grant commission ಏನಿದೆ, UGC grant commission ಏನಿದೆ ಅದು ಇತ್ತೀಚಿನ ಅಲ್ಲದೆ ಮೊದಲಿಂದನೂ ಕೂಡ ಬಂದಿರತಕ್ಕಂಥದ್ದು. ಒಂದು ಕೇಂದ್ರ ಸರ್ಕಾರದ ಅಧೀನದೊಳಗೆ ಶಾಸನ ಅಂದರೆ ಒಂದು ಭಾರತದ ಸರ್ಕಾರದ ಅಧೀನದಲ್ಲಿ ಮತ್ತು ಪಾರ್ಲಿಮೆಂಟನ್ನ ಅಧೀನದಲ್ಲಿ ಶಾಸನ ರೂಪಿಸ್ತಕ್ಕಂಥ UGC ಅಂತಕ್ಕಂಥದ್ದು ನಿಯಮಾವಳಿ ಬಂತು. ಆ ನಿಯಮಾವಳಿ ಅಂತಕ್ಕಂಥದ್ದು ಮೊದಲು ಅಪಾಯಿಂಟ್ಮೆಂಟ್ಗೆ ಇಲ್ದೇ ಇದ್ದರೂ ಕೂಡ ಅದೊಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಅಂದರೆ ಮೌಲ್ಯನ ಅಂದರೆ ಶಿಕ್ಷಣದಲ್ಲಿ ಉತ್ತಮವಾದಂಥ ಗುಣಮಟ್ಟ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದಂಥ ಹಣಕಾಸಿನ ವ್ಯವಸ್ಥೆನ UGC ತಂದುಕೊಡ್ತಿತ್ತು. ಆ ಕಾರಣಕ್ಕಾಗಿ UGCಲಿ ಸಾಕಷ್ಟು ನೀತಿ ನಿಯಮಗಳನ್ನ ರೂಪಿಸಲಾಗ್ತಿತ್ತು. ಅಲ್ಲಿ ಏನಂತಂದರೆ ಯಾರೆಲ್ಲ ಅರ್ಹತೆ ಹೊಂದಿರಬೇಕು ಆ ಶಿಕ್ಷಣಕ್ಕೆ ಅಥವಾ ಪದವಿ ಕಾಲೇಜಲ್ಲಿ ಪಾಠ ಪ್ರವಚನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಆ ಒಂದು ಪ್ರವೇಶ ಅಂದರೆ ಅಲ್ಲಿಗೆ ಹೋಗ್ಬೇಕು ಅಂತಂದರೆ ಕನಿಷ್ಠ ಒಂದು ಎಕ್ಸಾಮ್ನ ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಾದರೆ ಕೆ ಸೆಟ್ ಅಂತಕ್ಕಂಥದ್ದಲ್ಲಿ ಮಾಡ್ತಿದ್ರು.
K SET.
ರಾಷ್ಟ್ರ ಮಟ್ಟದಲ್ಲಿ ಅದನ್ನು NET ಅಂತೇಳಿ ನ್ಯಾಷನಲ್ ಎಲಿಜಿಬಲ್ Test ಅಂತ ಮಾಡ್ತಿದ್ರು.
Eligibility test.
ಇವೆಲ್ಲವೂ ಕೂಡ ಮಾಡಿ ಆ ನಂತರದಲ್ಲಿ ಅವ್ರನ್ನ ಪರ್ಮನೆಂಟಾಗಿ ಕಾಲ್ ಮಾಡಿದವರು ಅದಕ್ಕೆ ಎಕ್ಸಾಮ್ ಬರಲಿಕ್ಕೆ ಅವಕಾಶ ಇತ್ತು. ಆದರೆ ನಾವು UGC ನಾನ್ UGC ಆ ಕಾರಣಕ್ಕಾಗಿ ಇದ್ದಿದ್ದು. ಆದರೆ ಗೆಸ್ಟ್ ಫ್ಯಾಕಲ್ಟಿ ಅಂದರೆ ಅತಿಥಿ ಉಪನ್ಯಾಸಕರು ಸರ್ಕಾರಿ ಕಾಲೇಜುಗಳಲ್ಲಿ ಪಾಠ ಮಾಡಲಿಕ್ಕೆ ಏನೋ ಆ ಥರದ್ದು ನಿಯಮಗಳು ಇರಲಿಲ್ಲ. ಹಾಗಾಗಿ ಯಾರೆಲ್ಲ ಪದವಿ ಮಾಸ್ಟರ್ ಡಿಗ್ರಿ ಮಾಡಿದರು ಕೆಲವರು, ಅವರೆಲ್ಲರೂ ಕೂಡ MPhil ಮಾಡೋರು ಇದ್ದರು, ಅಥವಾ PhD ಮಾಡ್ಕೊಂಡವರು ಇದ್ದರು, ಅಥವಾ ನೆಟ್ಟು ಸ್ಲೆಟ್ಟನ್ನ ಆವಾಗ ಮಾಡಿದವರು ಇದ್ದರು. ಆದರೆ ಕೆಲವರು ಅದರಲ್ಲಿ ಮುಂದುವರಿದಾನೆ ಅವೆರಡೂ ಮಾಡ್ದೇ ಇರ್ತಕ್ಕಂಥದ್ದು ಅವರು ಕೂಡ ಪಾಠ ಪ್ರವಚನಗಳನ್ನ ನಿರಂತರವಾಗಿ ಮಾಡ್ತಿದ್ದಾರೆ. ಹಾಗಾಗಿ UGC ಮತ್ತು ನಾನ್ UGC ಅಂತಕ್ಕಂಥದ್ದು ಅಂದರೆ ಒಂದು ಅರ್ಹತೆ ಪರೀಕ್ಷೆಯಲ್ಲಿ ಪಾಸಾದವ್ರನ್ನ UGC ಅಂತ ಹೇಳಿ ಕರಿತೀವಿ, ಅಥವಾ ಅರ್ಹತೆ ಪರೀಕ್ಷೆಗಳಲ್ಲಿ ಪಾಸ್ ಆಗದೇ ಇದ್ದಂಥವ್ರನ್ನ ನಾವು ನಾನ್ UGC ಅಂತೇಳಿ ಕರಿತೀವಿ. ಆದರೆ ಏನು ತಾರತಮ್ಯ ಅನ್ನೋದು ಏನಿಲ್ಲ ಸರ್. ಅಂದರೆ ಇವರು ಸಾಕಷ್ಟು ವಿಷಯಗಳಲ್ಲಿ ಅನುಭವ, ಸೇವಾ ಅನುಭವದಲ್ಲಿ ಸಾಕಷ್ಟು ದಿನಗಳಿಂದ ಪಾಠ ಪ್ರವಚನ ಮಾಡ್ಕೊಂಡ್ಬಂದಿದ್ದಾರೆ. ಆ ಕಾರಣಕ್ಕಾಗಿ ಅವರು ಪಾಠ ಪ್ರವಚನ ಕೇಳಿದಂಥ ವಿದ್ಯಾರ್ಥಿಗಳು ಇವತ್ತು NET pass ಮಾಡಿದ್ದಾರೆ. ಹಲವಾರು ಜಾಬ್ IAS, KAS ಈ ಥರದ್ದೆಲ್ಲ ಜಾಬು ಕೂಡ ಹೋಗಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಾದಂಥ ನಿಯಮಾವಳಿಗಳಾಗಲಿ ಅಥವಾ ಗೆಸ್ಟ್ ಫ್ಯಾಕಲ್ಟಿಗೆ ಅದೊಂದು ನಿಯಮಾವಳಿ ಆಗಲಿ ಇರಲಿಲ್ಲ. ಅಂದರೆ ಗೆಸ್ಟ್ ಫ್ಯಾಕಲ್ಟಿಗೆ ಸಾಮಾನ್ಯವಾಗಿ ಮೊದಲು ಹೆಂಗೆ ನಡೀತಿತ್ತೋ ಆ ನಿಟ್ಟಿನಲ್ಲಿ ನಡ್ಕೊಂಬತ್ತಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು ಸರ್.
ಇತ್ತೀಚೆಗೆ UGC ಮತ್ತು ನಾನ್ UGC ಇಬ್ಬರು ಕೂಡ ಕೋರ್ಟ್ ಮೆಟ್ಟಲು ಏರಿದ್ದಾರೆ. ಸೊ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ ಸರ್? ಮತ್ತು ಕೋರ್ಟ್ ಆದೇಶ ಏನು ಹೇಳ್ತದೆ ಸರ್?
ಇತ್ತೀಚೆಗೆ ಅಂದರೆ ಸಾಕಷ್ಟು ಸುಮಾರು ವರ್ಷಗಳ ಕಾಲ ಕೇವಲ 8 ಗಂಟೆಗೆ ಮೊದಲು ದುಡಿತಿದ್ರು ಸರ್. ಸಾಕಷ್ಟು ಕಡಿಮೆ ಅವಧಿಯಲ್ಲಿ ಅಂದರೆ 8 ಗಂಟೆ ಮಾತ್ರ, ಅಂದರೆ ಪಾರ್ಟ್ ಟೈಮ್ ಆಗಿ ಅಥವಾ ವಾರದಲ್ಲಿ 3 ದಿನಗಳ ಕಾಲ ಮಾತ್ರ ಪಾಠ ಮಾಡ್ತಿದ್ರು ಮೊದಲು. ಕಳೆದ ಒಂದು 8ರಿಂದ ಅರೆಕಾಲಿಕವಾಗಿ ಪಾಠ ಮಾಡ್ತಿದ್ರು.
ಅರೆಕಾಲಿಕರಾಗಿ
ಅವರು ಒಂದು ಕಾಲೇಜ್ ಬಿಟ್ಟು ಇನ್ನೊಂದು ಕಾಲೇಜಲ್ಲೂ ಕೂಡ ಮಾಡಲಿಕ್ಕೆ ಅವಕಾಶ ಇತ್ತು. ಆಗ ಸಾಕಷ್ಟು ಇದೇ ಕರ್ನಾಟಕದೊಳಗೆ 18,000ರಿಂದ 20,000 ಜನ ಕಂಟನೂ ಕೂಡ ಗೆಸ್ಟ್ ಫ್ಯಾಕಲ್ಟಿಗೆ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಿದ್ರು.
ಅತಿಥಿ ಉಪನ್ಯಾಸಕರು ಕೆಲಸ ನಿರ್ವಹಿಸ್ತಾರೆ.
ಇದು 19-18ರಲ್ಲಿ ನಂತರದಲ್ಲಿ ಹಲವಾರು ಚೇಂಜಸ್ಗಳು ಅಥವಾ ಹೋರಾಟಗಳ ನಡುವೆ ನಮಗೆ ಕಾಯಮಾಗಿ ವಾರ ಪೂರ್ತಿ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಿರಂತರವಾದಂಥ ಹೋರಾಟದಿಂದಾಗಿ 8 ಗಂಟೆಯ ಬದಲಾಗಿ ಕನಿಷ್ಠ 15 ಗಂಟೆಗಳ ಕಾಲ, ಅಂದರೆ ವಾರ ಪೂರ್ತಿ ಕೆಲಸ ಮಾಡಲಿಕ್ಕೆ ನಮ್ಮನ್ನ ನಿಯೋಜನೆ ಮಾಡ್ತು. ಅಂಥ ಸಂದರ್ಭದಲ್ಲಿ UGC ಆ ಸಂದರ್ಭದಲ್ಲಿ ನಾವು ಯಾವಾಗ 8ರಿಂದ 15 ಗಂಟೆ ಗಂಟಲು ಬಂದಮೇಲೆ ಪೂರ್ಣಕಾಲಿಕವಾಗಿ ಬಂದ ನಂತರದಲ್ಲಿ ಕೇವಲ ಸುಮಾರು ವರ್ಷಗಳ ಕಾಲ, ಅಂದರೆ 12-13ನೇ ಸಾಲಿನಲ್ಲಿ ಎಷ್ಟು ವೇತನ ಇತ್ತು ಅಂತಂದರೆ, ಈಗ 9, 10 ಅದ್ರಕ್ಕಿಂತ ಹಿಂದೆ ನಾವು ನೋಡಿದ್ರೆ 2009, 2010 ಅದರ ಹಿಂದೆ ನೋಡಿದ್ರೆ ನಮಗೆ ಕನಿಷ್ಠ 5,500ರಿಂದ 6,000 ರೂಪಾಯಿ ಕೊಡ್ತಿದ್ರು.
15 ಗಂಟೆ ಪೂರ್ಣಕಾಲಿಕವಾಗಿ.
ಅಂದರೆ 3 ದಿನ 8 ಗಂಟೆಗಳ ಕಾಲ ಸಾಕಷ್ಟು ಜನ ಕೆಲಸ ಮಾಡ್ತಿದ್ರು. ಆವಾಗ ಅದಕ್ಕೆ ಸಾಕಷ್ಟು ಬೇಡಿಕೆಗಳು ಬರ್ತಿರಲಿಲ್ಲ. ಅಂದರೆ ಯಾಕೆ ಕಡಿಮೆ ಸ್ಯಾಲ್ರಿ, ನಾವೆಲ್ಲ ಪಾಠ ಯಾಕೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಬೇರೆ ಕಡೆ ಕೆಲಸನ ನಿರ್ವಹಿಸ್ತಿದ್ರು. ಯಾವಾಗ 2019, 2020ರಲ್ಲಿ ಅಥವಾ 18 ನಂತರದಲ್ಲಿ ಒಂದು ಹೋರಾಟದ ಭಾಗವಾಗಿ ನಮ್ಮನ್ನ ಫುಲ್ ಟೈಮ್ ಮಾಡಬೇಕು, ನಮ್ಮನ್ನ ಸಕ್ರಮತಿ ಮಾಡಬೇಕು ಅಥವಾ ನಮಗೆ ಮುಂದುವರಿಸ್ಬೇಕು ಕಂಪಲ್ಸರಿ ಅಂತಕ್ಕಂಥದ್ದು, ಹೆಚ್ಚಳ ಮಾಡಬೇಕು ಸಂಬಳನ ಅಂತ ಸಂದರ್ಭದಲ್ಲಿ ಅವರು 8 ಅವಧಿ ಇದ್ದಿದ್ದ 15 ಗಂಟೆಗಳ ಕಾಲ ಪೂರ್ಣಾವಧಿ, ಅಂದರೆ ಪೂರ್ಣಾವಧಿಯಾಗಿ ಕೆಲಸಕ್ಕೆ ನಮ್ಮನ್ನ ಗೌರವಧನದ ಮೂಲಕ ಮಾಡಿದ್ರು. ಆ ಗೌರವಧನ ಯಾವಾಗ ಹೆಚ್ಚಳ ಆಯಿತು ಆವಾಗ
ಅಂದರೆ ನಿಮ್ಮ ಪ್ರಕಾರ ಮೊದಲು ಆಸಕ್ತಿ ಇರಲಿಲ್ಲ UGC ಅವರಿಗೆ, UGC quality ಹೊಂದಿದಂಥ ಉಪನ್ಯಾಸಕರಿಗೆ.
ಆಸಕ್ತಿ ಇರಲಿಲ್ಲ ಸರ್. ಅಂದರೆ UGC ಅವರು ಮಾಡ್ತಿದ್ರು, ಬಟ್ ಇದು ನಾನ್ UGC ಅವರು ಕೂಡ ಇದ್ದರು.
ಹಾಂ.
ಆದರೆ ಯಾವುದೇ ರೀತಿಯಾದಂಥ ಆಸಕ್ತಿ ಅಥವಾ ಪೈಪೋಟಿ ಅನ್ನೋದು ಇರಲಿಲ್ಲ.
ಬಟ್ ಇತ್ತೀಚಿನ ದಿನಗಳಲ್ಲಿ ಯಾವಾಗ ವೇತನ ಹೆಚ್ಚಳ ಆದ ಮೇಲೆ ಇದಕ್ಕೆ ಆಸಕ್ತಿ ಬಂದಿದೆ. ಸೊ ಪೈಪೋಟಿ ಬರ್ತಾ ಇದೆ.
ಹಂಗಾಗಿ ತಕ್ಷಣ 9,000 11,000 ಇದ್ದದ್ದು ಸಡನ್ನಾಗಿ 30,000, 28, 30,000 ಮಾಡಿದ್ರು.
35 ಮ್ಯಾಕ್ಸಿಮಮ್ ಇದೆ. ಹಾಂ.
ಈಗ 35, ಈಗ 10,000 ರೂಪಾಯಿ ಸಿದ್ದರಾಮಯ್ಯ ಸರ್ಕಾರ ಮಾಡ್ತು. ಅದಕ್ಕಿಂತ ಮುಂಚೆ BJP government Ashwath Narayan ಅವರು ಉನ್ನತ ಶಿಕ್ಷಣ ಸಚಿವರಾದಾಗ ಯಾವ ಬೇಡಿಕೆಗಳ ಆಧಾರವಾಗಿ ನಮ್ಮ ಬೇಡಿಕೆಗಳಲ್ಲಿ 13,000 ಇದ್ದದ್ದನ್ನು ಫುಲ್ ಟೈಮ್ ಮಾಡಿ 28 ಮತ್ತು 30 ಮತ್ತು 32,000, ಹಾಗೆ ಹಂತ ಹಂತವಾಗಿ ಸರ್ವಿಸ್ ಯಾರು ಹೆಚ್ಚು ಮಾಡಿರ್ತಾರೆ ಅವ್ರಿಗೊಂದಷ್ಟು ಹೆಚ್ಚು, ಮತ್ತು UGC qualification ಹೊಂದಿರೋರಿಗೆ 4,000 ರೂಪಾಯಿ ಇವ್ರಿಗಿಂತ ಹೆಚ್ಚಿನ ಸಂಬಳನ ನಿಗದಿ ಮಾಡ್ತು.
30,000, 32,000.
ಹಾಗಾಗಿ ಒಂದು ಕಡಿಮೆ ಅವಧಿಯಲ್ಲಿ ಅಥವಾ ಕಡಿಮೆ ದಿನಗಳಲ್ಲಿ ಕಡಿಮೆ ಸ್ಯಾಲ್ರಿ ಇತ್ತು. ಅದು ಫುಲ್ ಟೈಮ್ ಆದಮೇಲೆ ಅದ್ರ ಸಂಬಳ ಕೂಡ ಹೆಚ್ಚಾಯಿತು. ಆ ಕಾರಣಕ್ಕಾಗಿ ವಿಪರೀತವಾಗಿ ಎಲ್ಲೆಲ್ಲ ಬೇರೆ ಬೇರೆ ಕೆಲಸ ಮಾಡ್ತಿದ್ದವರೆಲ್ಲರೂ ಕೂಡ ಈ ಕೆಲಸಕ್ಕೆ, ಅಂದರೆ ಟೀಚಿಂಗ್ ಫೀಲ್ಡ್ಗೆ ಬರಲಿಕ್ಕೆ, ಎಂಟ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಆ ನಂತರದಲ್ಲಿ ಅದು ಪೈಪೋಟಿ ಕೂಡ ನಿರ್ಮಾಣ ಆದದ್ದು ಕಾರಣ ಸರ್ ಇದಕ್ಕೆ.
ಇದರ ಬಗ್ಗೆ ಕೋರ್ಟ್ ಆದೇಶ ಏನು ಹೇಳ್ತದೆ ಸರ್?
ಇದ್ರ ಬಗ್ಗೆ ಏನು ಹೇಳ್ತದೆ ಅಂದರೆ, ಸಾಕಷ್ಟು ಜನರು ಅವತ್ತು ಈಚೆ ಫುಲ್ ಟೈಮ್ ಆದಮೇಲೆ ಕೆಲವು ಜನರು ಈಚೆ ಹೋಗಲಿಕ್ಕೆ, ಅಂದರೆ ಯಾರೆಲ್ಲ ಅಂದರೆ ಸೇವೆಯಲ್ಲಿ ಹೆಚ್ಚು ಜನ ಜ್ಯೇಷ್ಠತೆಯಲ್ಲಿ ಅಂದರೆ ಅನುಭವದಲ್ಲಿ ಯಾರ್ಯಾರು ಇದ್ದರು ಅವರೆಲ್ಲ ಉಳ್ಕೊಂಡ್ರು. ಅನುಭವದಲ್ಲಿ ಕಡಿಮೆ ಇದ್ದಂಥವರೆಲ್ಲರೂ ಕೂಡ ಅವರು ಈಚೆ ಕಡೆ ಅಂದರೆ ಹೊರಗಡೆ ಹೋಗಲಿಕ್ಕೆ ಪ್ರಾರಂಭ ಆಯಿತು, ಕರ್ತವ್ಯದಿಂದ ಹೊರಗಡೆ ಉಳಿದ್ರು.
ಕರ್ತವ್ಯದಿಂದ ಹೊರಗಡೆ ಉಳಿದ್ರು.
ಆದರೆ ಕೋರ್ಟ್ ಆದೇಶನ ಯಾರೆಲ್ಲ UGC ಮಾಡ್ಕೊಂಡು ಈ ಕ್ವಾಲಿಫಿಕೇಷನ್ ಆಗಿರ್ತಕ್ಕಂಥ ಯುವಜನರು ಅಥವಾ ಇವಾಗ ತಾನೇ ಮಾಡಿದಂಥವ್ರು ಅಥವಾ ಮೊದಲು ಕೂಡ ಇದ್ದಂಥವ್ರು ಕೂಡ ಇವಾಗ ಆಲ್ರೆಡಿ UGC ಒಳಗೆ ಮಾಡ್ಕೊಂಡು ಸೇವೆಯಲ್ಲಿ ಇದ್ದವರು ಕೂಡ ಇವತ್ತು ಒಳಗೆ ಕೆಲಸ ಮಾಡ್ತಿದ್ದಾರೆ. ಹೊಸ್ದಾಗಿ ಅಪ್ಲೈ ಮಾಡ್ತಕ್ಕಂಥವ್ರು, ಕ್ವಾಲಿಫಿಕೇಷನ್ ಆಗಿರ್ತಕ್ಕಂಥವ್ರು ಹಿಂದೆ ಉಳಿದಿದ್ದಾರೆ, ಅಂದರೆ ಕೆಲಸದಿಂದ ಈಚೆ ಉಳಿದಿದ್ದಾರೆ. ಅವ್ರ ಅನಿಸಿಕೆ ಏನು, ನಾವು ಕ್ವಾಲಿಫೈಡ್ ಇದ್ದೀವಿ, ಹಾಗಾಗಿ ನಮ್ಮನ್ನು ಪರ್ಮನೆಂಟ್ ಮಾಡಬೇಕು ಅಥವಾ ನಮ್ಮನ್ನು ತಗೋಬೇಕು, ನಾವು UGC ಆದಂಥ ಯಾವ ಎಲ್ಲ ನಿಯಮಗಳನ್ನ ನಾವು ಅನುಸರಿಸ್ತಿದ್ದೀವಿ ಅಂತೇಳಿ ಒಂದು ಪಿಟಿಷನರಿನ ಗೌರ್ಮೆಂಟ್ ಮೇಲೆ, ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರದ ಮೇಲೆ ಒಂದು ಪಿಟಿಷನ್ ದಾವೆನ ಹೈಕೋರ್ಟಲ್ಲಿ ಹೂಡ್ತಾರೆ ಸರ್. ಆ ಹೈಕೋರ್ಟಲ್ಲಿ ಮತ್ತು ಸರ್ಕಾರನ ಮತ್ತು ಕಾಲೇಜು ಶಿಕ್ಷಣ ಇಲಾಖೆನ ಪಾರ್ಟಿ ಮಾಡಿದಂಥ ಸಂದರ್ಭದಲ್ಲಿ UGC ನಿಯಮಾವಳಿಗಳನ್ನ ಸಂಬಂಧಪಟ್ಟಂಗೆ ಇರೋರು ಹೆಚ್ಚಿನ ಜನ ಇದ್ದಾರೆ, ಅವ್ರನ್ನ ತಗೊಂಡು ಮುಂದುವರಿಸ್ಬೇಕು ಮತ್ತು ಅವರು ಪಾಠ ಪ್ರವಚನಗಳನ್ನ ಮಾಡಬೇಕು ಅಂತೇಳಿ ಸರ್ಕಾರದ ಅಂದರೆ ಕೋರ್ಟ್ ಆದೇಶನೂ ಕೂಡ ಬಂತು. ಅಂದರೆ ಜಡ್ಜ್ಮೆಂಟಲ್ಲಿ, ಫೈನಲ್ ಜಡ್ಜ್ಮೆಂಟಲ್ಲಿ ಬಂತು ಕೆಳಮನೆ ಅಂದರೆ ಏಕಸದಸ್ಯ ಪೀಠದಲ್ಲಿ. ಆ ನಂತರದಲ್ಲಿ ಸರ್ಕಾರ ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ಸಾಕಷ್ಟು ಜನರು ನಾನ್ UGC ಅಂದರೆ UGC ಒಂದಿಲ್ದೇ ಇರ್ತಕ್ಕಂಥವ್ರು ಸುಮಾರು ವರ್ಷಗಳ ಕಾಲ ಅಂದರೆ 20, 25 ವರ್ಷ, 30 ವರ್ಷಗಳ ಕಾಲ ಅವರು ದುಡಿದಿದ್ದಾರೆ. ಪಾಪ ಅವ್ರಿಗೆ ಸಾಕಷ್ಟು ಅನುಕೂಲ ಆಗಬೇಕು. ಅವರು ಎಲ್ಲೂ ಕೂಡ ಕೆಲಸಕ್ಕೆ ಅರ್ಜಿ ಹಾಕ್ಲಿಕ್ಕೆ ಆಗಲ್ಲ, ಯಾಕೆಂದರೆ ಅವರು ಅಲ್ಲಿ ಏಜ್ನ ಬಾರ್ ಆಗ್ಬಿಟ್ಟಿದೆ. ಹಂಗಾಗಿ ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಂದ್ರೆ ಇವತ್ತು 35 ವರ್ಷ ಕ್ರಾಸ್ ಆದರೆ ಎಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಸರ್ಕಾರನೂ ಕೂಡ 40 ವರ್ಷ, 45 ವರ್ಷ ದಾಟಿರೋರ್ಗೂ ಕೂಡ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅವರು ಇದನ್ನೇ ಕೆಲಸ ಸುಮಾರು ವರ್ಷಗಳ ಕಾಲ ಮಾಡ್ಕೊಬಂದಿರೋರಿಗೆ ತೊಂದರೆ ಆಯ್ತದೆ, ಪಾಪ ಅವರು ಈಚೆಗೆ ಹೋಯ್ತಾರೆ ಅನ್ನೋ ಕಾರಣಕ್ಕಾಗಿ ಅವರ ಪಿಟಿಷನ್ ವಿರುದ್ಧ ಸರ್ಕಾರ ಸಾಕಷ್ಟು ಪ್ರಯತ್ನಗಳನ್ನ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಮಾಡ್ತು. ಆದರೆ ಅಂತಿಮವಾಗಿ ಏಕಸದಸ್ಯ ಪೀಠದಲ್ಲಿ UGC ನಿಯಮಾವಳಿ ಅಂದರೆ 18ರಲ್ಲಿ ಏನು ಆದೇಶ ಒಂದು ನಡವಳಿಕೆ ಆಗಿರ್ತದೆ, 3 ವರ್ಷಗಳ ಕಾಲ ಒಂದು ಅವಕಾಶ ಕೊಡಬೇಕು UGC ಅರ್ಹತೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಒಂದು PhD, ಆಸ್ಲೆಟು, ನೆಟ್ಟು ಯಾವುದಾದ್ರೂ ಒಂದು ಎಕ್ಸಾಮ್ನ ಪಾಸ್ ಮಾಡಬೇಕು, ಆ ಥರದ ಒಂದು ಅರ್ಹತೆ ಪದವಿನ ಪಡ್ಕೋಬೇಕು ಅಂತಕ್ಕಂಥದ್ದನ್ನ ಹೇಳಿತು. ಆದರೆ ಅದು ಗಡುವು ಮುಗ್ದಾದ ಮೇಲೆ ಇವರು ಕೇಸ್ನ ಹಾಕತ್ತಾರೆ. ಯಾರು UGC ಒಂದಂತ ಫ್ರೆಷರ್ ಅಂದರೆ ಈಗ ತಾನೇ
ಸರ್ಕಾರದವರು ಕಾಲಾವಕಾಶ ಕೊಟ್ಟಿದ್ರು ಕೂಡ ಕಾಲ ಆದ ಮೇಲೆ ಇವರು ಕೇಸ್ ಹಾಕಿರೋದು.
ಕೇಸ್ ಹಾಕಿದ್ದಾರೆ.
ಹಾಂ.
ಬಟ್ ಕಾಲ ಅನ್ನೋದಕ್ಕೆ ನಿಗದಿ ಯಾವತ್ತೂ ಏನು ನಮ್ಮ ಚಳುವಳಿಯಲ್ಲಿ ಸಾಕಷ್ಟು ಜನ ಏನು ಹಿರಿಯರು ಹೋರಾಟಗಾರರಿದ್ದರು, ಅವರು ಅದು ಕಾಲ ಬೌಂಡ್ರಿ ಏನು ಫಿಕ್ಸ್ ಮಾಡೋಕ್ಕಾಗಲ್ಲ. ಯಾಕೆ ಬೌಂಡ್ರಿನ ಫಿಕ್ಸ್ ಮಾಡೋಕ್ಕಾಗಲ್ಲ ಅಂತಂದರೆ ಇವತ್ತಿನ ಜನ್ರೇಷನ್ ಅಂದರೆ ಇವತ್ತು ಬಂದಂಥ ಜನ್ರೇಷನ್ ಅಥವಾ ಇತ್ತೀಚೆಗೆ ಫ್ರೆಶ್ ಆಗಿ ಇರ್ತಕ್ಕಂಥ ಓದುಗರಿಗೆ ಬೇರೆ ರೀತಿಯಾದಂಥ ಸ್ಥಿತಿಗತಿ ಇದೆ. ಈಗ ಸುಮಾರು 40 ವರ್ಷ, 45 ವರ್ಷ ದಾಟಿರೋರು ಮತ್ತು 50 ವರ್ಷ ಇರೋರು ಇವತ್ತು ಒಂದು ಅರ್ಹತೆ ಪರೀಕ್ಷೆನ ಎಕ್ಸಾಮನ್ನ ಪಾಸ್ ಮಾಡಬೇಕು ಅಂದರೆ ಸಾಕಷ್ಟು ಮನೆಯ ಒತ್ತಡ, ಸಾಮಾಜಿಕ ಒತ್ತಡ, ಬೇರೆ ಬೇರೆ ಆರ್ಥಿಕ ಪರಿಸ್ಥಿತಿ ಇವೆಲ್ಲವೂ ಕೂಡ ಕಾರಣ ಇದೆ. ಅಂದರೆ ಅವೆಲ್ಲವನ್ನೂ ನೀಗಿಸ್ಕೊಂಡು ಆ ಸ್ಟ್ರೆಸ್ ಅಂದರೆ ಆ ಒತ್ತಡದಲ್ಲಿ ಸಾಕಷ್ಟು ಪಾಸ್ ಮಾಡಲಿಕ್ಕೆ ಆಗಲ್ಲ, ಅದು ಇಲ್ಲಾಜಿಕಲ್ಗೆ ಉತ್ತೀರ್ಣರಾಗಕ್ಕಾಗಲ್ಲ.
ಕಾಲದ ಮಿತಿಯಲ್ಲಿ ಉತ್ತೀರ್ಣರಾಗಕ್ಕಾಗಲ್ಲ,
ಹಂಗಾಗಿ ಇವತ್ತಿನ ಫ್ರೆಷರ್ಗಳಿಗೆ ಅವ್ರಿಗೆ ಯಾವುದೇ ರೀತಿಯಾದಂಥ ಸೌಲಭ್ಯಗಳಲ್ಲಿ ಅಥವಾ ಶಿಕ್ಷಣದಲ್ಲೆಲ್ಲ ಅವಕಾಶಗಳು ಇರೋದ್ರಿಂದ ಅವ್ರು ಹೆಚ್ಚಿನ ಅರ್ಹತೆ ಎಕ್ಸಾಮ್ ಬರಲಿಕ್ಕೆ ಅವ್ರಿಗೆ ಅನುಕೂಲ ಇರೋದ್ರಿಂದ ಅವ್ರು ಪಾಸ್ ಆಗ್ತಿದ್ದಾರೆ.
ಅರ್ಹತೆ ಪಡ್ಕೋತಾ ಇದ್ದಾರೆ,
ಆ ಕಾರಣಕ್ಕಾಗಿ ಅವತ್ತಿನ ಪಾಠ ಮಾಡಿದವ್ರಿಗೆ ಅರ್ಹತೆ ಇಲ್ಲ ಅಥವಾ ಎಲಿಜಿಬಲ್ ಅಲ್ಲ, ಎಕ್ಸ್ಪೀರಿಯೆನ್ಸಲ್ಲಿ ಅದಕ್ಕೆ ಅರ್ಹತೆ ಇಲ್ವಾ ಅಂತಂದರೆ ಖಂಡಿತವಾಗ್ಲೂ ಅವರು ಎಕ್ಸ್ಪೀರಿಯೆನ್ಸಲ್ಲಿ ತುಂಬ ಚೆನ್ನಾಗಿ ಪಾಠ ಪ್ರವಚನಗಳನ್ನ ಮಾಡ್ತಿದ್ದಾರೆ.
ತಪ್ಪಾಗುತ್ತೆ ಅದು ಹೇಳಿಕೆ.
ಅದನ್ನು ನಾವು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ನೋಡಬೇಕು, ಅವ್ರನ್ನ ಪರಿಗಣಿಸಬೇಕು. ಜ್ಯೇಷ್ಠತೆ ಆಧಾರಿತವಾಗಿ ಅವರ ಮಾನವೀಯ ದೃಷ್ಟಿಕೋನದಲ್ಲಿ ಸರ್ಕಾರ ಅವ್ರನ್ನ ಕೈ ಬಿಡದೇ ಮುಂದುವರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಯಾವುದು ಕ್ವಾಲಿಫಿಕೇಷನ್ ಇಲ್ಲದೇ ಇರ್ತಕ್ಕಂಥ ನಾನು UGC ಅಂತ ಅಂತಕ್ಕಂಥದ್ದು ಏನಿದೆಯೇ ಗೌರ್ಮೆಂಟಲ್ಲಿ, ಅವರು ಆ ಥರದ ಸರ್ಕಾರದ ಮುಂದೆ ಬೇಡಿಕೆಗಳನ್ನ ಇಡ್ತಿದ್ದಾರೆ.
ಕೋರ್ಟ್ ಆದೇಶದ ಪ್ರಕಾರ UGC ಅವ್ರನ್ನೇ ಮುಂದುವರಿಸಿ ಮತ್ತು UGC ಅವ್ರನ್ನೇ ಕೌನ್ಸಿಲಿಂಗ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರ್ಕಾರ ಏನು ನಿಲುವನ್ನು ತಾಳುತ್ತೆ ಸರ್?
ಈಗ ಸರ್ಕಾರ ಅಂದರೆ ಏಕಸದಸ್ಯ ಪೀಠ ಮತ್ತು ಅದನ್ನು ಅಪೀಲಾದಂಥ ದ್ವಿಸದಸ್ಯ ಪೀಠಕ್ಕೂ ಕೂಡ ಅದು ವರ್ಗಾವಣೆ ಆಗಿತ್ತು. ಆ ಡಬಲ್ ಬೆಂಚಲ್ಲೂ ಕೂಡ ಏನು ಕೆಳ ಬೆಂಚಿನ ಆದೇಶವನ್ನು ಎತ್ತಿ ಹಿಡಿಯತಕ್ಕಂಥ ಒಂದು ಅಂತಿಮವಾದಂಥ ತೀರ್ಪನ್ನು ಪ್ರಕಟ ಮಾಡಿದೆ. ಸೊ ಇಂಥ ಸಂದರ್ಭದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ತಾತ್ಕಾಲಿಕವಾಗಿ ಇತ್ತೀಚಿನ ದಿನಗಳಲ್ಲಿ ಕೋರ್ಟ್ ಕೇಸ್ ಇರೋ ಕಾರಣಕ್ಕಾಗಿ ಯಾರೆಲ್ಲ ಶಿಕ್ಷಣ ಅಂದರೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಶೈಕ್ಷಣಿಕವಾಗಿ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಹಳೆ ಅಂದರೆ ಯಾರೆಲ್ಲ ಇದುವರೆಗೂ ಕೆಲಸ ಮಾಡ್ತಿದ್ದಾರೋ ಅವ್ರನ್ನ ಮುಂದುವರಿಕೆಗೆ 2 ವರ್ಷದಿಂದನೂ ಕೂಡ ಮುಂದುವರಿಸ್ತಾ ಬಂದಿದೆ. ಹಂಗಾಗಿ ಈಗ ಇವರು ಅನಿವಾರ್ಯವಾಗಿ ಅವ್ರನ್ನ ನಾವು ಕೌನ್ಸಿಲಿಂಗ್ ಮಾಡೋದ್ರ ಮೂಲಕ ನಾವು ಎಲಿಜಿಬಲ್ ಅವ್ರು ಮಾತ್ರ ತಗೋತೀವಿ ಅಂತಂದರೆ 5,000ಕ್ಕಿಂತ ಹೆಚ್ಚು ಅಂದರೆ ಒಂದು 5ರಿಂದ 5,300 ಜನನ ಅಥವಾ 5,000ದಿಂದ 400 ಜನರುಗಳು ಇವತ್ತು ಆಲ್ರೆಡಿ ಪಾಠ ಮಾಡ್ತಿದ್ದಾರೆ. ಅಂದರೆ ವಯಸ್ಸಲ್ಲಿ ತುಂಬ ವಯಸ್ಸಾಗಿರೋರು ಮತ್ತು ಸರ್ವೀಸ್ ಅಂದರೆ 20-25 ವರ್ಷ ಮಾಡಿರೋರು ಇದ್ದಾರೆ, 10 ವರ್ಷದ ಮೇಲ್ಪಟ್ಟವರು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಏನಾದರೂ ಈ ಥರದ ಒಂದು ಏನಾದರೂ ಕೌನ್ಸಿಲಿಂಗ್ ಸರ್ಕಾರ ಮಾಡಿದ್ರೆ ಅವ್ರು ಈಚೆಗೆ ಬರ್ತಾರೆ. ಅಂದರೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇರೋದು ಅಥವಾ ಕೋರ್ಟ್ ಗಮನಕ್ಕೆ ತರ್ತಾ ಇರ್ತಕ್ಕಂಥದ್ದು ಏನು ಅಂತಂದರೆ, ಈಗ ಸಾಮಾಜಿಕದ ಹಿನ್ನೆಲೆಯನ್ನು ನೋಡಬೇಕು, ಅಂದರೆ ಪರಿಸ್ಥಿತಿಯನ್ನು ನೋಡಬೇಕು. ಅಂದರೆ ಫ್ರೆಷರ್ಗೆ ಸಾಕಷ್ಟು ಪರ್ಮನೆಂಟ್ ಆಗುವ ಹುದ್ದೆಗಳಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ಅಥವಾ ಕಾಂಪಿಟೇಟಿವ್ ಆದಂಥ ಎಕ್ಸಾಮ್ಗಳಲ್ಲಿ ಪಾಸ್ ಮಾಡಿ ಬೇರೆ ಬೇರೆ ಜಾಬ್ಗೆ ಹೋಗಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಆದರೆ ಇದನ್ನೇ ಕೆಲಸ ಮಾಡ್ಕೊಂಡು ಅಷ್ಟು ವರ್ಷಗಳ ಕಾಲ ದುಡಿದಿರೋರಿಗೆ ಯಾವುದೇ ರೀತಿಯಾದಂಥ ಅವಕಾಶಗಳು ಇಲ್ಲ.
ಈಗ ಅವರು ಏನಾದ್ರು ಈಚೆಗೆ ಹೋದರೆ ಅವ್ರ ಮನೆ, ಅವರ ಮಕ್ಕಳ ಪರಿಸ್ಥಿತಿ, ಅವ್ರ ಮನೆಯ ಪರಿಸ್ಥಿತಿ, ಇಷ್ಟು ದಿನಗಳ ಕಾಲ ಲೆಕ್ಚರು ಅಂತ ಹೇಳಿ ನಾಳೆ ನಮ್ಮನ್ನ ತೆಗೆದುಬಿಟ್ರು ಅಂದರೆ ಅವರ ಮಾನಸಿಕ ಹಿಂಸೆ, ಅವರು ಸಾಕಷ್ಟು ಜನರು ಇದರಿಂದನೇ ಸಾಕಷ್ಟು ಆತ್ಮಹತ್ಯೆಗಳು ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದೆ.
ಸುಮಾರು ಎಷ್ಟು ಜನರು ಈ ಥರ UGC ಅರ್ಹತೆಗೆ ಮೇಲೆ ತಗೊಂಡ್ರೆ ಎಷ್ಟು ಜನ ಈಚೆಗೆ ಬರ್ತಾರೆ ಸರ್?
UGC ಪರಿಗಣಿಸಿದ್ರೆ ಹೆಚ್ಚು ಕಮ್ಮಿ 5,000ದಿಂದ 5,200 ಅಥವಾ 300 ಜನಗಳ ಕಾಲ ಜನರು ಈಚೆ ಬರುವ ಸಾಧ್ಯತೆ ಇದೆ ಸರ್. ಅವರೆಲ್ಲರೂ ಕೂಡ ಕಂಪ್ಲೀಟಾಗಿ ಈಚೆ ಬಂದು ಅವರ ಮನೆ ಮಠ ಅಥವಾ ಅವ್ರ ಜೀವನ ಪದ್ಧತಿಯಲ್ಲಿ ಸಾಕಷ್ಟು ವ್ಯತಿರಿಕ್ತವಾದಂಥ ಬದಲಾವಣೆ ಆಗೋದ್ರಿಂದ ಅವ್ರಿಗೆ ತುಂಬ ಪ್ರಾಬ್ಲಮ್ಮು ಅಥವಾ ಬೀದಿಗೆ ಬೀಳ್ಬೋದು ಅವ್ರ ಜೀವನ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಸರ್ಕಾರ ಇದನ್ನು ಗಮನಿಸಬೇಕು, ಕೋರ್ಟ್ ಇದನ್ನು ಗಮನಿಸಬೇಕು ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಯಾವತ್ತೂ ಕಾನೂನಿನ ದೃಷ್ಟಿಕೋನದಲ್ಲೇ ನೋಡೋಕ್ಕಾಗಲ್ಲ. ಆ ಕಾನೂನಕ್ಕಿಂತ ಮೀರಿದು ಅದು ಮಾನವೀಯ ನೆಲೆಗಟ್ಟು, ಅದು ಸಾಮಾಜಿಕ ನ್ಯಾಯ ಅಂತ ಏನು ಹೇಳ್ತೀವಿ ನಾವು, ನಂಬ್ಕೊ ಬಂದಿದ್ದೀವಿ ನಮ್ಮ ಸಂವಿಧಾನದಲ್ಲಿ. ನಮ್ಮ ಸಂವಿಧಾನದ ಪೀಠನೂ ಕೂಡ ಅದನ್ನೇ ಹೇಳೋದು, ಅಂದರೆ ಸಾಮಾಜಿಕ ನ್ಯಾಯನ ಎತ್ತಿಡಿಬೇಕು, ಆ ಥರದ ತುಳಿತಕ್ಕೆ ತುಂಬ ಪ್ರಾಬ್ಲಮ್ ಇರೋರಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದು. ಇವ್ರು ಯಾರು 5,000ಕ್ಕೆ ಹೆಚ್ಚು ನಾನ್ UGC ಅವರೆಲ್ಲರೂ ಕೂಡ ಬಿಲೋ ಪಾವರ್ಟಿ ಲೈನಲ್ಲೇ ಇರೋರು ಹೆಚ್ಚು ಕಮ್ಮಿ. ಅಂದರೆ ತುಂಬ ಏನು ಹಣಕಾಸಲ್ಲಿ ಆಗಲಿ ಆರ್ಥಿಕವಾಗಲಿ ಇರತಕ್ಕಂಥವ್ರೆಲ್ಲ. ಆ ಉತ್ತರ ಕರ್ನಾಟಕ ಮತ್ತು ಬೇರೆ ಬೇರೆ ಈ ಭಾಗದಲ್ಲೂ ಕೂಡ ತುಂಬ ಬಡತನದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು, ಇದನ್ನೇ ನಂಬಿ ಬದುಕ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಅವ್ರಿಗೆ ಸಮಸ್ಯೆ ಆಗೋದು ಹೆಚ್ಚು. ಆ ಕಾರಣಕ್ಕಾಗಿ ಅದನ್ನು ನಾವು ಅವ್ರನ್ನ ಪರಿಗಣಿಸ್ಬೇಕು, ಅವ್ರ ಸೇವೆಯನ್ನು ಪರಿಗಣಿಸಿ ಅವರಿಗೆ ಸೂಕ್ತವಾದಂಥ ಸರ್ಕಾರ ಏನು ಮಾಡ್ಬೋದು, ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಮಾನ್ಯ ಸರ್ಕಾರಗಳು ಅಥವಾ ನಮ್ಮ ಸರ್ಕಾರ ನಾವೇನಂತ ಕರಿತಿದ್ದೀವಿ ಅವ್ರಿಗೆ ಸರ್ಕಾರಕ್ಕೆ ಮತ್ತು ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಸುಧಾಕರ್ ಸರ್ಗೂ ನಾವು ಡಾಕ್ಟರ್ ಸುಧಾಕರ್ ಸರ್ಗೂ ಹೇಳ್ತಿದ್ದೀವಿ, ವಿಶೇಷವಾದಂಥ ಒಂದು ಕಾನೂನನ್ನು ಇವರಿಗೆ ಮಾಡೋದ್ರಿಂದ ಅಂದರೆ ನಮ್ಮ ಕ್ಯಾಬಿನೆಟ್ಟು ಮತ್ತು ನಮ್ಮ ಶಾಸನ ಸಭೆ ದೊಡ್ಡದು, ಅಂದರೆ ಕೋರ್ಟ್ಗಿಂತನೂ ಕೂಡ ಶಾಸನ ಸಭೆಯನ್ನು ತರಲಿಕ್ಕೆ ಅಥವಾ ವಿಶೇಷವಾದಂಥ ಹಕ್ಕುಗಳನ್ನ ಅಥವಾ ವಿಶೇಷವಾದಂಥ ಶಾಸನ ತರಲಿಕ್ಕೆ ಅವಕಾಶಗಳಿದೆ. ಅದರಲ್ಲಿ ಒಂದು ವಿಶೇಷವಾದಂಥ ಶಾಸನ ತಂದು ಅವ್ರನ್ನ ಮುಂದುವರ್ಸಿದ್ರೆ ಇವರಿಷ್ಟು ಜನನು ಬದುಕಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಅಭಿಪ್ರಾಯ ಸರ್.
ಈ ಬಹಳ ದಿನಗಳಿಂದ ಅತಿಥಿ ಉಪನ್ಯಾಸ ಸಕ್ರಮಾತಿ ಎಂಬ ಕೂಗು ಕೇಳ್ತಾ ಇತ್ತು. ಬಟ್ ಈಗ ಇತ್ತೀಚಿನ ದಿನದ ಕೋರ್ಟ್ ಆದೇಶದ ಪ್ರಕಾರ ನೋಡಿದ್ರೆ ನಾನ್ UC ಅವರು ಹೊರಗಡೆ ಹೋಗೋದ್ರಿಂದ ಈ ಅತಿಥಿ ಉಪನ್ಯಾಸಕ ಸಕ್ರಮಾತಿ ಅನ್ವಯಿಸುತ್ತಾ ಅನ್ವಯಿಸಲ್ಲ ಸರ್?
ಅದು ಸೇವಾ ಜ್ಯೇಷ್ಠತೆ ಅಂದರೆ ಸೇವಾ ಅನುಭವದ ಆಧಾರದ ಮೇಲೆ ಈಗಿರ್ತಕ್ಕಂಥ ಪೋಸ್ಟ್ಗಳೇನಿದೆ, ಪರ್ಮನೆಂಟ್ ಆದಂಥ ಕಾರ್ಯಭಾರಕ್ಕೆ ಉಳಿಕೆ ಆದಂಥ ಕಾರ್ಯಭಾರಕ್ಕೆ ಸೇವಾ ಸಕ್ರಮತೆ ಅಂದರೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಈ ಥರದ ಪರಿಸ್ಥಿತಿ ಇದೆ ಪದವಿ ಕಾಲೇಜುಗಳಲ್ಲಿ. ಆ ಸರ್ಕಾರಗಳು ಯಾವುದೇ ರೀತಿಯಾದಂಥ ಅವ್ರನ್ನ ಸೇವಾ ಅನುಗುಣವಾಗಿ ಇವಾಗ ಆಲ್ರೆಡಿ ಮುಂದುವರ್ತಕ್ಕಂಥವ್ರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಒಡಬಾರ್ದು. ಒಂದು 60 ವರ್ಷಗಳ ಕಾಲ ಹಂತ ಹಂತವಾಗಿ ಅವ್ರನ್ನ ಯಾವುದೇ ರೀತಿಯಾದಂಥ ತೆಗೀದೇ ಅವ್ರನ್ನ ಅದೇ ಇದರಲ್ಲಿ ಮುಂದುವರಿಸಿ 60 ವರ್ಷಗಳ ಕಾಲ ಅವರಲ್ಲಿ ಸೇವೆ ಮಾಡ್ಕೋಬೇಕು ಅಥವಾ ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡಬೇಕು ನಡೆಸ್ಕೊಂಡು ಬೇರೆ ಬೇರೆ ರಾಜ್ಯದಲ್ಲಿ ಇವಾಗ ನಡೀತಿದೆ. ಅದೇ ರೀತಿಯಾದಂಥ ನಮ್ಮ ರಾಜ್ಯದಲ್ಲೂ ಕೂಡ ಒಂದು ಪ್ರತಿ ವರ್ಷ ಏನು ತಗೋಬೇಕು, ಪ್ರತಿ ವರ್ಷ ಆತಂಕದಲ್ಲಿರಬೇಕು. ಕಾಲ್ ಮಾಡ್ತಾರೆ, ಯಾವಾಗ ಕಾಲ್ ಮಾಡ್ತಾರೆ, ಎಲ್ಲಿ ಕಾಲ್ ಮಾಡ್ತಾರೆ, ಎಲ್ಲಿ ಸಿಗುತ್ತೋ ಏನು ಅಂತ ಆತಂಕದಲ್ಲಿ ಬದುಕ್ತಾ ಇರ್ತಾರೆ. ಅದ್ರ ಬದಲಾಗಿ ಒಂದು ನಿರ್ದಿಷ್ಟವಾದಂಥ ಗೌರವಧನನ ಅಥವಾ ನಿರ್ದಿಷ್ಟವಾದಂಥ ವೇತನ ಸರ್ಕಾರ ನಿಗದಿ ಮಾಡಿ, ಇವರು ಏನು ಈಗ ಆಲ್ರೆಡಿ ಬಂದಿರ್ತದೆ, ಈಗಾಗಲೇ ಯಾರು ಅತಿಥಿ ಉಪನ್ಯಾಸಕರಾಗಿ ಏನು ಕಾರ್ಯಭಾರ ಮಾಡ್ತಿದ್ದಾರೋ ಅವ್ರನ್ನ ಬಿಟ್ಟು ನಂತರದಲ್ಲಿ ಏನಾದರೂ ರಿಟೈರ್ಮೆಂಟ್ ಬಂದರೆ ಅಂಥವಕ್ಕೆ ಒಂದು ಪರ್ಮನೆಂಟ್ ಆದಂಥ ಪೋಸ್ಟನ್ನು ಕ್ರಿಯೇಟ್ ಮಾಡೋದ್ರ ಮೂಲಕ, ಕಾಲ್ ಮಾಡೋದ್ರ ಮೂಲಕ, ಅವ್ರನ್ನ ತಗೊಳ್ಳೋದ್ರ ಮೂಲಕ ಇಡೀ ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೊಳಿಸೋದ್ರಿಂದ ಮತ್ತು ಇವ್ರಿಗೂ ನ್ಯಾಯ ಒದಗಿಸೋಕ್ಕೆ ಸಾಧ್ಯ ಆಯ್ತದೆ. ಮತ್ತು ವಿದ್ಯಾರ್ಥಿಗಳಿಗೂ ಸಕಾಲಕ್ಕೆ ಪಾಠ ಪ್ರವಚನಗಳನ್ನ ಮತ್ತು ಎಕ್ಸಾಮ್ನ ಕಂಡಕ್ಟ್ ಮಾಡೋದಾಗಿರ್ಬೋದು, ಅವ್ರಿಗೆ ಅನುಕೂಲಕ್ಕೆ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಇದೆ. ಇವತ್ತೇನಾಯ್ತಿದೆ, ಒಂದು ತಿಂಗಳುಗಳ ಕಾಲ ಕಾಲೇಜು ಕಾಲೇಜೇ ನಡೆಯಲ್ಲ. ಅಂದರೆ ವಿದ್ಯಾರ್ಥಿಗಳಿಗೂ ಸರ್ಕಾರಿ ಶಾಲೆಯಲ್ಲಿ ಮೆಜಾರಿಟಿ ಅಂದರೆ 50% ಅಷ್ಟು ಅತಿಥಿ ಉಪನ್ಯಾಸಕರನ್ನ ಕರ್ತವ್ಯ ನಿರ್ವಹಿಸ್ತಿದ್ದಾರೆ.
ಅತಿಥಿ ಉಪನ್ಯಾಸಕರೇ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಈ ಅಂಥ ಸಂದರ್ಭದಲ್ಲಿ ಪಾಠ ಪ್ರವಚನಗಳು ವಿದ್ಯಾರ್ಥಿಗಳು ಬೀದಿಲಿರಬೇಕಾದಂಥ ಪರಿಸ್ಥಿತಿ. ಇದನ್ನು ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಬೇಕು. ಗಂಭೀರವಾಗಿ ಯೋಚನೆ ಮಾಡೋದ್ರ ಮೂಲಕ ಒಂದು ಸಕ್ರಮಾತಿಯನ್ನು ಮಾಡೋದ್ರಿಂದ ಹೆಚ್ಚು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿಕ್ಕೆ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಅನುಕೂಲ. ಯಾವಾಗಲೂ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಂಥ ನಮ್ಮ CM ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ನಾವು ಕಳೆದ ಸುಮಾರು 10, 20, 30 ವರ್ಷಗಳ ಕಾಲ ಹೋರಾಟ ಮಾಡ್ತಿದ್ದರು ನಮ್ಮ ಹಿರಿಯರು. ನಾವು ಇವತ್ತಿನ ಅಧಿಕಾರ ಏನು ಮಾಡ್ತಿದ್ದಾರೆ ಸಿದ್ದರಾಮಯ್ಯವರು, ಅವರು ಸಾಮಾಜಿಕ ನ್ಯಾಯ ಮತ್ತು ತುಳಿತಕ್ಕೊಳಗಾದಂಥ ಜನಕ್ಕೆ ನ್ಯಾಯನ ಒದಗಿಸ್ಕೊಡ್ತೀನಿ, ಈ ಥರದ ಮಾತುಗಳನ್ನ ನಾವು ಹಲವಾರು ಭಾಷಣಗಳಲ್ಲಿ ಹಲವಾರು ನಾಯಕರುಗಳು ಹೇಳ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಮೊನ್ನೆ ಸಿದ್ದರಾಮಯ್ಯವರಿಗೆ ನಾವು ಕೈ ಮುಗಿಯೋದು ಏನಂತಂದರೆ, ಸಾಕಷ್ಟು ಗ್ಯಾರಂಟಿಗಳನ್ನ ಕಾರ್ಯಕ್ರಮಗಳನ್ನ ನೀವು ಕೊಡ್ತಿದ್ದೀರಿ ಜನಪರವಾಗಿ, ಅದು ಬೇರೆ. ಆದರೆ ಇವತ್ತು ಅತಿಥಿ ಉಪನ್ಯಾಸಕರ ಬದುಕು ಬೀದಿಗೆ ಬಂದಿದೆ. ನೀವು ಪ್ರಣಾಳಿಕೆಯಲ್ಲೂ ಕೂಡ ಅತಿಥಿ ಉಪನ್ಯಾಸಕರ ಸಂಬಂಧಪಟ್ಟ ನೀವು ವಿರೋಧ ಪಕ್ಷದ ನಾಯಕ ಆಗಿದ್ದಾಗ BJP ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಕೊಯಲೇಟ್ ಗೌರ್ಮೆಂಟ್ ಇದ್ದಂಥ ಮೈತ್ರಿ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು ಇವರೇ.
ಮೈತ್ರಿ ಸರ್ಕಾರ ಇದ್ದ ಸಂದರ್ಭದಲ್ಲಿ. ಹೌದು.
ಆವತ್ತು ಅವರು ಲೆಟ್ರ್ ಬರೀತಾರೆ, ಇವರು ಸಕ್ರಮಾತಿ ಮಾಡಿ ಇವ್ರಿಗೆ ಒಂದು ಪರಿಗಣಿಸಿ ಅಂತೇಳಿ ಸಿದ್ದರಾಮಯ್ಯ ಖುದ್ದಾಗಿ ಲೆಟ್ರ್ ಬರೀತಾರೆ ಆಡಳಿತ ಪಕ್ಷಕ್ಕೆ. ಆದರೆ ಇವತ್ತು ಆಡಳಿತ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತಿದ್ದೀವಿ. ಯಾಕೆ ಅಂತಂದರೆ ಇದೊಂದು ತುಳಿತಕ್ಕೊಳಗಾದಂಥ ಅತಿಥಿ ಉಪನ್ಯಾಸಕರು, ಇವರ ಬಗ್ಗೆ ನೀವು ಕನಿಷ್ಠ ಒಂದು ಕಾನೂನು, ವಿಶೇಷವಾದಂಥ ಕಾನೂನು ರೂಪಿಸಿ ಇವ್ರನ್ನ ಸೇವಾ ಸಕ್ರಮಾತಿ ಮಾಡೋದ್ರಿಂದ ಇಷ್ಟು ಮನೆಗಳಂದರೆ ಒಂದು 5,000 ರಿಂದ 10,000 ಜನರು ಇದರಿಂದ ಉಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇಲ್ಲಾಂದರೆ ಅಭದ್ರತೆ ಬದುಕಿನಲ್ಲಿ ಪ್ರತಿದಿನ ಒದ್ದಾಡಬೇಕಾಗಿದೆ. ಆ ಥರದ ಶಕ್ತಿ ಶಾಸನ ಸಭೆಗೆ ಇರೋದ್ರಿಂದ, ಆಡಳಿತ ಪಕ್ಷಕ್ಕೆ ಆ ಥರದ ಅವಕಾಶ ಇರೋದ್ರಿಂದ ಹೆಚ್ಚಿನ ರೀತಿಯಾಗಿ ನಾವು ಕೂಡ ಅದನ್ನು ಪ್ರಯತ್ನ ಮಾಡ್ತಿದ್ದೀವಿ. ಆ ಥರದ ಒಂದು ಸಾಮಾಜಿಕ ನ್ಯಾಯನ ಎತ್ತಿ ಹಿಡಿತಕ್ಕಂಥ ಸಿದ್ದರಾಮಯ್ಯವರು ಈ ಕ್ಯಾಬಿನೆಟಲ್ಲಿ, ಅಂದರೆ ಇವರ ಸಚಿವ ಸಂಪುಟದಲ್ಲಿ ಇವರಿಗೆ ಒಂದು ಪರ್ಮನೆಂಟ್ ಆದಂತಹ ಸೊಲ್ಯೂಷನ್ನ ಕೊಡಬೇಕು, ಒಂದು ಸಕ್ರಮತೆಯನ್ನು ಕೊಡಬೇಕು, ಒಂದು ನಿರ್ದಿಷ್ಟವಾದಂಥ ಗೌರವಧನವನ್ನು ನಿಗದಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಒತ್ತಾಯನ ಮಾಡ್ತಿದ್ದೀವಿ.
ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಗಳು ಮತ್ತು ಕಾನೂನಾತ್ಮಕ ಶಾಸನ ಮಾರುವ ಬಗ್ಗೆ ಹೋರಾಟ ಮತ್ತು ನಿಮ್ಮ ಬೇಡಿಕೆಗಳು ಏನಿದೆ ಸರ್?
ಈಗ ನಾವು ಏನು ಕಾಲ್ ಮಾಡಿದ್ದಾರೆ 20ನೇ ತಾರೀಕು, ಅಂದರೆ ಈ ತಿಂಗಳು 20ನೇ ತಾರೀಕಿಂದ ಹೊಸ ಮೆರಿಟ್ ಲಿಸ್ಟ್ ಮಾಡಿ ಯಾರೆಲ್ಲ UGC eligible ಇದೋ ಅವ್ರನ್ನ ನಾವು ಕೌನ್ಸಿಲಿಂಗ್ ಮಾಡ್ತೀವಿ ಅಂತಕ್ಕಂಥದ್ರಲ್ಲಿ ಇದ್ದಾರೆ. ಆಗ ಏನಾದರೂ ಮಾಡಿದ್ರೆ, ಆ ಥರದ್ದು ಏನಾದರೂ ಒಂದು ವೇಳೆ ಮಾಡಿದ್ರೆ ಅವರು ಈಚೆಗೆ ಬೀಳೋದ್ರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅತಿ ಅಂದರೆ ನಾನ್ ಕ್ವಾಲಿಫಿಕೇಷನಲ್ಲಿ ಇರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಇರ್ತಾರೆ. ಅಂದರೆ ಅವರ ಪರಿಭಾಷೆಯಲ್ಲಿ ನಾನ್ ಕ್ವಾಲಿಫಿಕೇಷನು, ಬಟ್ ನಾವು ನಮ್ಮ ಪರಿಭಾಷೆಯಲ್ಲಿ ಅಥವಾ ನಾವು ಹೇಳೋದು ಏನು ಅಂತಂದರೆ, ನಾವೆಲ್ಲರೂ ಎಲಿಜಿಬಲ್ ಇದ್ದೇ ಪಾಠ ಮಾಡಿ ಪಾಠ ಮಾಡಿ ಇವತ್ತು ಪದವಿ ಪಡೆದುಕೊಂಡಿರೋರು ಕೂಡ ಅವರು ಎಲಿಜಿಬಲ್. ಹಂಗಾಗಿ ಸರ್ಕಾರ ಮತ್ತು ಈ ಕರೀತಕ್ಕಂಥ ಆಧಾರದ ಮೇಲೆ ಅವ್ರನ್ನ ನಾನ್ UGC ಅಂತ ಹೇಳಿ ಕರೀತಾರೆ, ಬಟ್ ಅವ್ರು ಎಲಿಜಿಬಲೇ. ಹಂಗಾಗಿ ನಾವು ಈ ತಿಂಗಳು 19ನೇ ತಾರೀಕು ನ್ಯಾಯ ಪಂಚಾಯಿತಿ, ಸಿದ್ದರಾಮಯ್ಯನ ಮನೆ ಮುಂದೆ ನ್ಯಾಯ ಪಂಚಾಯಿತಿ ಅಂತ ಮೈಸೂರಲ್ಲಿ ಒಂದು ಉಗ್ರವಾದಂಥ ಒಂದು ದೊಡ್ಡ ಬೃಹತ್ ಸಂಖ್ಯೆಯಲ್ಲಿ ಇವತ್ತು ಹೋರಾಟನ ರೂಪಿಸಲಾಗ್ತಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ನಾನ್ UGC UGC ಅನ್ನೋದೇ ಇಲ್ಲದೇ ಇರ್ತಕ್ಕಂಥ ಒಂದು ತಾರತಮ್ಯನ ಹೋಗ್ಲಾಡಿಸಿ ಎಲ್ರಿಗೂ ಕೂಡ ಈಗ ಯಾರೆಲ್ಲ ಉದ್ಯೋಗದಲ್ಲಿ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ ಸಕ್ರಮತಿ ಕೊಡಬೇಕು, ಒಂದು ಗೌರವಯುತವಾದಂಥ ಧನನ ಕೊಟ್ಟು ಅವ್ರನ್ನ ಪ್ರತಿ ವರ್ಷವೂ ಕೂಡ ಯಾವುದೇ ರೀತಿಯಾದಂಥ ಕೌನ್ಸಿಲಿಂಗ್ ಮಾಡ್ದೇ ಅವ್ರನ್ನ ಮುಂದುವರಿಸಿ ಮತ್ತು ಸೇವಾ ಜ್ಯೇಷ್ಠತೆ ಆಧಾರಿತವಾಗಿ ಅವ್ರನ್ನ ಪರ್ಮನೆಂಟ್ ಮಾಡುವ ಅಥವಾ ಇವಾಗ ಯಾರೆಲ್ಲ ಎಲಿಜಿಬಲ್ ಅವ್ರನ್ನೆಲ್ಲನೂ ಪರ್ಮನೆಂಟ್ ಮಾಡಬೇಕು ಅಥವಾ ಆ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಬೇಕು ಸರ್ಕಾರ. ಆಗ ಈ ಥರದ ವ್ಯವಸ್ಥೆ ನಿಲ್ಲಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಇಡೀ ರಾಜ್ಯದ ಮೂಲೆ ಮೂಲೆಯಿಂದನೂ ಕೂಡ ಈ ಹೋರಾಟನ ಸಜ್ಜುಗೊಳಿಸಲಾಗ್ತಿದೆ. ಹಾಗಾಗಿ ಯಾವುದೇ ರೀತಿಯಾದಂಥ ತಾರತಮ್ಯ ಇಲ್ಲ, ಅಂದರೆ ನಾನ್ UGC UGC ಅಂತಕ್ಕಂಥ ತಾರತಮ್ಯ ಇಲ್ಲ. ಒಳಗೆ ಒಳಗೆ ಅಂದರೆ ನಮ್ಮ ಐಕ್ಯತೆನ ಒಡೆದಾಕಲಿಕ್ಕೆ ಇವತ್ತು UGC ನಾನ್ UGC ಅಂತ ಹೇಳಿ ನಿಗದಿ ಮಾಡಲಾಗಿದೆ. ಆದರೆ ನಾವು UGC ಮತ್ತು ನಾನ್ UGC ಇಬ್ಬರಿಗೂ ಏನು ಹೇಳೋದು ಅಂತಂದರೆ, ನೀವಿಬ್ಬರೂ ಕೆಲಸ ಕಾರ್ಯದಲ್ಲಿ ಒಂದೇ, ನಿಮ್ಮನ್ನು ಅತಿಥಿ ಉಪನ್ಯಾಸಕರು ಅಂತ ಕರೀತಾರೆ, ಇವ್ರನ್ನೂ ಅತಿಥಿ ಉಪನ್ಯಾಸಕರು ಅಂತ ಕರೀತಾರೆ. ನಾವಿಬ್ಬರು ಒಟ್ಟಾಗಿ ಸೇರೋದ್ರಿಂದ ಅಥವಾ ಒಟ್ಟಾಗಿ ಇರೋದ್ರಿಂದ ನಮ್ಮೆಲ್ರಿಗೂ ಕೂಡ ಒಂದು ಭದ್ರತೆನ ಒದಗಿಸ್ಕೊಡ್ಬೇಕು, ಸಕ್ರಮತೆನ ಮಾಡಿಕೊಡ್ಬೇಕು, ಒಂದು ಗೌರವಯುತವಾದಂಥ ಆ ಬದುಕನ್ನು ಕಟ್ಕೊಳ್ಳಿಕ್ಕೆ ಪೂರಕವಾದಂಥ ನೀತಿಗಳನ್ನ ಸರ್ಕಾರ ಮಾಡೋದ್ರಿಂದ, ಒಂದು ಗೌರವಯುತವಾದಂಥ ವೇತನವನ್ನು ನಮ್ಗೆ ನಿಗದಿ ಮಾಡೋದ್ರಿಂದ ಎಲ್ರಿಗೂ ಗೌರವ ಸಲ್ಲಿಸಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿದ್ದರೆ, ತುಂಬ ಹೋರಾಟಗಳನ್ನ ಯಶಸ್ವಿಯಾಗಿ ಮಾಡಿದ್ರೆ ಸರ್ಕಾರ ಆ ಥರದ ಯೋಚನೆಗಳನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ಆ ಥರದ ಒಂದು ಒತ್ತಡನ ಕ್ರಿಯೇಟ್ ಮಾಡಲಿಕ್ಕೆ ಆ ಥರದ ಒಂದು ಹೋರಾಟನ ರೂಪಿಸ್ತಾ ಇರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ನಡೀತಿದೆ. ಆ ಕಾರಣಕ್ಕಾಗಿ UGC non UGC ಅಂತ ಭೇದ ಇಲ್ಲ, ಎಲ್ಲರೂ ಒಟ್ಟಾಗಿ 19ನೇ ತಾರೀಕು ಒಂದು ಹೋರಾಟಕ್ಕೆ ನಾವೆಲ್ಲರೂ ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಆ ಥರದ ಹೋರಾಟಗಳನ್ನ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಿದ್ದೀವಿ. ಇನ್ನು ಕೆಲವರು ಇದನ್ನು ಪ್ರಶ್ನಿಸಿ ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೂ ಕೂಡ ಕೇಸ್ನ ಫೈಲ್ ಮಾಡಬೇಕು ಅಂತೇಳಿ, ಅಂದರೆ ಕೇಸ್ಗಳಿಂದ ಒಂದು ತಾತ್ಕಾಲಿಕ ರಿಲೀಫ್ ಸಿಗುತ್ತೆ ಹೊರತು ಎಲ್ರಿಗೂ ಕೂಡ ಅದರಲ್ಲೇ ಅಂತಿಮವಾಗಿ ಯಶಸ್ವಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಕೋರ್ಟಿಂದ ಪರಿಹಾರಕ್ಕಿಂತ ಹೆಚ್ಚಾಗಿ ಸರ್ಕಾರಗಳು ಪರಿಹಾರನ ಕೊಡಬೇಕು. ಇವರು ಎರಡೂ ಇಬ್ಬರಿಗೂ ಏನು ಮಾಡಬೇಕು, ಸರ್ಕಾರ ಒಂದು ಕಾಯ್ದೆನ ಅಥವಾ ಶಾಸನ ರೂಪಿಸಿ ಸಕ್ರಮತಿ ಮಾಡೋದ್ರಿಂದ ಹೆಚ್ಚು ಲಾಭ ಹೊರತು ಇದು ಕೋರ್ಟ್ನ ಮೆಟ್ಟಿಲ ಮೂಲಕವಾಗಿ ಮಾಡೋದ್ರಿಂದ ಏನೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಇಷ್ಟು ಹೊತ್ತು ನಮ್ಮೊಂದಿಗೆ ಹಲವಾರು ಉಪನ್ಯಾಸಕರ ಸಮಸ್ಯೆಗಳ ಬಗ್ಗೆ ಮಾತನಾಡಿ ಸುಮಾರು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ಸರ್.
ಸರ್ ನಮಸ್ಕಾರ ಸರ್.
ಮತ್ತು ಇಲ್ಲಿ UGC ಮತ್ತು ನಾನ್ UGC ಅಂತ ಏನೂ ಇಲ್ಲದೇ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಬದುಕು ಕಟ್ಕೋಬೇಕು. UGC ಮತ್ತು ನಾನ್ UGC ಅತಿಥಿ ಉಪನ್ಯಾಸಕರು ಎಲ್ಲರೂ ಕೂಡ ಚೆನ್ನಾಗಿರಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಬಯಸ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ.
ನಮಸ್ಕಾರ.
ಧನ್ಯವಾದ.